ಹಲೋ, ಎಲ್ರಿಗೂ ನಮಸ್ಕಾರ. ಈಗ ಹಬ್ಬ ಬಂದಿರೋದ್ರಿಂದ ಏನು ಮಾಡ್ತೀವಿ ಅಂದರೆ, ಬಟ್ಟೆಗಳು ತುಂಬಾ ಇರುತ್ತೆ. ಅಂದರೆ ನಾನು ಅಂಗಡಿ ಮಾಡಿಲ್ಲ, ನಾನು ಮೊದಲೇ ಹೇಳಬೇಕು. ನಾನು ಓನ್ ಮನೇಲೇ ಸ್ಟಿಚ್ ಮನೇಲೇ ಅಂದರೆ ಮನೇಲಿ ಮಾಡ್ತಾ ಇಲ್ಲ, ಕೆಳಗಡೆ ನಮ್ಮದೇ ಓನ್ ಸ್ಪೇಸ್ ಇತ್ತು, ಅಲ್ಲಿ ಮಾಡ್ತಾ ಇದ್ದೀನಿ. ಆದರೆ ಮನೆ ಥರನೇ ಇದೆ ಇದು. ನಾನು ಇಲ್ಲೇನು ಮನೇಲಿ ಸ್ಟಿಚ್ ಮಾಡೋದಕ್ಕೆ ಬಟ್ಟೆ ಬೇಕೋ ಅಷ್ಟು ಬಟ್ಟೆ ಬರುತ್ತೆ. ಡೈಲಿ ಬಟ್ಟೆ ಸ್ಟಿಚ್ ಮಾಡೋದು ಇದ್ದೇ ಇರುತ್ತೆ. ಇವತ್ತಿಲ್ಲ ಬಟ್ಟೆ ಅನ್ನೋಂಗೆ ಇಲ್ಲ. ಇನ್ನೂ ತುಂಬ ಸ್ಟಾಕ್ ಇರುತ್ತೆ. ಒಂದು 15 ದಿವಸ, 20 ದಿವಸ ಹೊಲಿಯೋಷ್ಟು ಬಟ್ಟೆ ಇರುತ್ತೆ. ದಿನಕ್ಕೆ ನಾನು ಮೂರು ಮೂರು ಹೊಲಿದ್ರೂ ಕೂಡ ಅಷ್ಟು ಬಟ್ಟೆ ಇರುತ್ತೆ ಫ್ರೆಂಡ್ಸ್. ಡೈಲಿ ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ರು ಕೂಡ ನಮ್ಗೆ ಇನ್ನೂ 15 ದಿವಸ ಹೊಲಿಯೋಷ್ಟು ಬಟ್ಟೆ ಇರುತ್ತೆ. ಇವತ್ತು ನಾನು ಸೀರೆಗೆ ಫಾಲ್ ಹಾಕ್ತಾ ಇದ್ದೀನಿ. ಇಷ್ಟು ಸೀರೆಗಳಿಗೆ ಫಾಲ್ ಹಾಕಬೇಕು. ನಾನೆಲ್ಲ ಫಾಲ್ಗಳ್ನು ಕೂಡ ನೀಟಾಗಿ ಐರನ್ ಇದನ್ನು ವಾಶ್ ಮಾಡಿಬಿಟ್ಟು ಐರನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಥರನೇ ಮಾಡ್ಕೊಬೇಕು. ನೀವೆಲ್ಲ ಓಪನ್ ಮಾಡಿಬಿಟ್ಟು ಐರನ್ ಮಾಡೋಕೆ ಹೋದಾಗ ಒಂದು ಸ್ವಲ್ಪ ಸುಕ್ಲು ಬಂದ್ಬಿಡುತ್ತೆ. ಹಂಗಾಗಿ ನೋಡಿ, ಇದೊಂದು ಸ್ವಲ್ಪ ಒಂದು ಲೇಯರ್ ಹಾಕಿ ಮಾಡಿರೋದ್ರಿಂದ ಇದು ಈ ರೀತಿ ಬಂದಿದೆ. ನಾನು ಹಂಗೆ ಏನು ಮಾಡ್ತೀನಿ, ಫೋಲ್ಡ್ ಮಾಡಿ ಹಾಕ್ಬಿಡ್ತೀನಿ. ಆಮೇಲೆ ವಾಶ್ ಮಾಡಿ ಹಂಗೆ ಐರನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಕೇವಲ 10 ನಿಮಿಷದಲ್ಲಿ ಒಂದು ಸೀರೆಗೆ ಫಾಲ್ ನೀವು ಆರಾಮಾಗಿ ಹಾಕ್ಬೋದು. ಫಸ್ಟು ನೀವು ದಾರ ಸುತ್ಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಏನು ಬಾರ್ಡರ್ ಸೀರೆ ಬಂದಿರುತ್ತೆ, ಅದು ಹಾಕಿದಾಗ ಸ್ವಲ್ಪ ನೀವು ಕಾಟನ್ ಸ್ಯಾರಿ ಬಾರ್ಡರ್ ಫುಲ್ಲು ದೊಡ್ಡದಿದ್ದಾಗ ಓಕೆ, ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಚೆನ್ನಾಗಿ ಬರಲ್ಲ. ಮನೇಲಿ ಸ್ಟಿಚ್ ಮಾಡೋದ್ರಿಂದ, ಬಟ್ಟೆ ಸ್ಟಿಚ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂದರೆ, ಅಕಸ್ಮಾತ್ ನೀವೆಲ್ಲಾದರೂ ಹೋಗ್ಬೇಕು ಅಂದರೆ ಹೋಗ್ಬೋದು ಆರಾಮಾಗಿ, ಅಥವಾ ಮನೇಲಿ ಯಾರಾದರೂ ಇದ್ದರೆ ಅವ್ರನ್ನ ನೋಡಿಕೊಂಡು ಮಕ್ಳುಗಳಾಗಿದ್ರು ಮಾಡ್ಬೋದು. ಅದೇ ನಾವು ಅಂಗಡಿ ಮಾಡಿದಾಗ ಏನಾಗುತ್ತೆ ಅಂದರೆ, ಅಲ್ಲೇ ಹೋಗಿ ಕೆಲಸ ಮಾಡಬೇಕು, ಮತ್ತು ಯಾರು ಯಾರು ಎಲ್ಲಿಗೂ ಹೋಗೋದಕ್ಕಾಗಲ್ಲ. ಅವ್ರು ಹೇಳಿದ ಟೈಮ್ಗೆ ಇನ್ ಟೈಮಿಗೆ ಕೊಡ್ಬೋದು. ಇಲ್ಲಿ ನಾವು ಮನೇಲೇ ಸ್ಟಿಚ್ ಮಾಡೋದ್ರಿಂದ ಒಂದು ದಿವಸ ಲೇಟ್ ಆಯಿತು ಅಂದರೂ ಕೂಡ ಅಡ್ಜಸ್ಟ್ ಮಾಡ್ಕೊತಾರೆ, ಅಷ್ಟೊಂದಿಲ್ಲ. ಮತ್ತು ಇದ್ರೊಳಗೆ ಅಡ್ವಾಂಟೇಜಸ್ಸು ಇದೆ, ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಅಂದರೆ ಏನು ಅಂದರೆ, ಫುಲ್ ಅಮೌಂಟ್ ಕೊಡಲ್ಲ. ಬೊಟಿಕ್ಗಳಲ್ಲೆಲ್ಲ ಏನಂದರೆ, ನಾವು ಅದೇ ಫಿನಿಶಿಂಗ್ ಕೊಟ್ಟರು ಕೂಡ ನಾವು ಅಷ್ಟು ಅಷ್ಟು ದುಡ್ಡು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಬಾರ್ಗೇನ್ ಮಾಡ್ತಾರೆ. ಹಂಗಾಗಿ ನಾವು ಅದಕ್ಕೂ ಅಡ್ಜಸ್ಟ್ ಆಗಿರಬೇಕಾಗತ್ತೆ. ಬೇರೆ ಬೇರೆ ಈಗ ಬಾಡಿಗೆ ಕಟ್ಟಬೇಕಾಗತ್ತೆ, ಅಲ್ಲಂದರೆ ಬಾಡಿಗೆ ಕಟ್ಟಬೇಕು, ಲೈಟ್ ಬಿಲ್ ಕಟ್ಟಬೇಕು, ಅದೆಲ್ಲ ಎಕ್ಸ್ಟ್ರಾ ಇರುತ್ತೆ. ಆದರೆ ನಾವು ಮನೇಲೇ ಮಾಡಿದಾಗ ಮನೆಯದೇ ಲೈಟ್ ಬಿಲ್ ಬರೋದ್ರಿಂದ ಅಷ್ಟೊಂದು ನಮಗೆ ತುಂಬ ಜಾಸ್ತಿ ಖರ್ಚು ಅಂತ ಆಗಲ್ಲ. ಕೆಲವ್ರು ಹೇಳ್ತಾರೆ ಮನೇಲಿ ಬಟ್ಟೆ ಕಟ್ ಮಾಡಬಾರ್ದು, ಸ್ಟಿಚ್ ಮಾಡಬಾರ್ದು ಅಂತ. ಎಷ್ಟೋ ಜನ, ಎಷ್ಟೋ ಜನ, ಸಾವಿರಾರು ಜನ ಮನೇಲೇ ಸ್ಟಿಚ್ ಮಾಡಿ ಮಕ್ಕಳನ್ನ ಓದಿಸಿದ್ದಾರೆ, ಮಕ್ಕಳನ್ನ ಮದುವೆ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ಸಿದ್ದಾರೆ. ಅದೆಲ್ಲ ಸುಳ್ಳು, ಯಾವುದು ಮನಸ್ಸಲ್ಲಿ ಇಟ್ಕೊಬೇಡಿ. ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಅದು ನೆಗೆಟಿವೇ ಆಗೋದು. ಕೆಲವೊಂದೆಲ್ಲ ವಿಡಿಯೋ ಮಾಡಿ ಹೇಳಿರ್ತಾರೆ, ಏನಪ್ಪ ಅಂದರೆ ಮನೇಲಿ ಬಟ್ಟೆ ಹೊಲಿಬಾರ್ದು, ಅದಾಗುತ್ತೆ ಇದಾಗುತ್ತೆ ಅಂತ. ದಯವಿಟ್ಟು ಅದನ್ನೆಲ್ಲ ಮೈಂಡಿಗೆ ತೊಗೊಬೇಡಿ.
ಖಂಡಿತವಾಗ್ಲೂ ಏನೂ ಆಗಲ್ಲ. ನಾವು ಒಳ್ಳೆ ಮನಸ್ಸಿಂದ ನಾವು ಮಾಡಿದ್ರೆ ಯಾವುದೇ ಕೆಲಸ ಮಾಡಿದ್ರು ಕೂಡ ಅದು ಕರೆಕ್ಟಾಗೇ ಇರುತ್ತೆ. ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಅದು ನೆಗೆಟಿವೇ ಆಗುತ್ತೆ. ದೃಷ್ಟಿ ಆಗೋದು ಅದೆಲ್ಲ ಏನಷ್ಟು ನನಗೇನು ಅನಿಸಿಲ್ಲ ಯಾವತ್ತೂ ದೃಷ್ಟಿ ಆಗೈತೆ, ನಾವು ಬಟ್ಟೆ ಹೊಲಿತಿಲ್ಲ. ನಮ್ಮ ಮೈಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ನಾವು ಇಷ್ಟು ಬಟ್ಟೆ ಸ್ಟಿಚ್ ಮಾಡ್ತೀವಿ ಅಂದರೆ ಒಂದು ದಿವಸಕ್ಕೆ ಅಷ್ಟು ಬಟ್ಟೆ ಸ್ಟಿಚ್ ಮಾಡಲೇಬೇಕು. ಇಲ್ಲ ಅಂದರೆ ಏನಾಗುತ್ತೆ ನಮಗೆ, ಇದನ್ನು ನನಗೆ ನಿಜವಾಗ್ಲೂ ನಿಮ್ಗೆ ಹೇಳೋದಲ್ಲ, ನಾನು ಇಷ್ಟು ಅಂತ ಅಂದ್ಕೊಂಡಿರ್ತೀನಲ್ಲ, ಸ್ಟಿಚ್ ಮಾಡಿದ್ರೆ ಅವತ್ತೆಲ್ಲ ಮೈಂಡ್ ಫ್ರೆಶ್ ಆಗಿರುತ್ತೆ. ಇಲ್ಲ ಅಂದರೆ ಒಂದು ಸ್ವಲ್ಪ ಏನೋ ಬೇಜಾರು ಬೇಜಾರು ಅನಿಸ್ತಿರುತ್ತೆ. ಮತ್ತು ನನಗೆಲ್ಲಾನ ಹೋಗ್ಬೇಕು ಅಂದರೂ ಏನು ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಬಟ್ಟೆ ಹೊಲಿಯೋದ್ರಲ್ಲೇ ನಂಗೆ ಖುಷಿ. ಕೆಲವ್ರಿಗೆಲ್ಲ ಔಟಿಂಗ್ ಹೋಗ್ಬಿಟ್ಟು ಖುಷಿ ಪಡ್ತಾರಲ್ಲ, ಆ ಥರ ಎಲ್ಲ ನಂಗೆ ಮನೇಲಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಅಥವಾ ಇದು ಮಾಡಿದ್ರೆ ನನಗೆ ಖುಷಿ ಸಿಗುತ್ತೆ. ಅದು ನಾವು ಏನು ಕೆಲಸ ಮಾಡ್ತೀವೋ ಅದ್ರಲ್ಲಿ ನಾವು ಖುಷಿನ ಪಡಬೇಕು. ಇದು ಏನಕ್ಕೆ ಅಂದರೆ ತುಂಬ ನನ್ನ ಸ್ಟೂಡೆಂಟು ಕೂಡ ಕೇಳ್ತಾ ಇದ್ರು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತೀನಿ. ಮನೇಲಿ ಸ್ಟಿಚ್ ಮಾಡಬಾರ್ದಾ, ಮನೇಲಿ ಬ್ಲೌಸ್ ಕಟ್ ಮಾಡಬಾರ್ದಾ? ನಾನು ಸುಮಾರು 18 ವರ್ಷ ಮನೇಲೇ ಕಟಿಂಗ್ ಮಾಡಿ stitching ಮಾಡಿದ್ದೀನಿ. ನನಗೆ ಯಾವುದೇ ಕೆಟ್ಟದ್ದು ಅಂತ ಏನೂ ಆಗಲಿಲ್ಲ ಫ್ರೆಂಡ್ಸ್. ಇನ್ನು ಆಗಿರೋದೆಲ್ಲ ಒಳ್ಳೆಯದೇ ಅಂತಲೇ ಹೇಳ್ಬೋದು. ನಾನು ಕೂಡ ನಮ್ಮ ಮನೆಗೆ ಒಂದು ಸ್ವಲ್ಪ ಎಲ್ಪ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು, ಅಥವಾ ಮಗನ ಓದ್ಸೋಕ್ಕಾಗಿರ್ಬೋದು, ಮತ್ತು ಮನೆಗೆ ಮನೆ ಕಟ್ಟಬೇಕಾದ್ರೆ ಹೆಲ್ಪ್ ಆಗಿರ್ಬೋದು, ಎಲ್ಲ ನಾನು ಮಾಡಿದ್ದೀನಿ. ಹಂಗಾಗಿ ನನಗೆ ಯಾವುದು ಕೂಡ ನೆಗೆಟಿವಿಟಿ ಅಂತ ಅನ್ನಿಸ್ಲಿಲ್ಲ. ದಯವಿಟ್ಟು ಆ ಮೈಂಡಲ್ಲಿ ಅದನ್ನು ತೆಗ್ದಾಕೊಂಬಿಡಿ. ಯಾರ್ಯಾರು ಹೇಳಿದ್ದು ಎಲ್ಲ ತಲೆ ಕೆಡಿಸ್ಕೊಂಬೇಡಿ. ಅಂಗಡಿಯೆಲ್ಲ ಮಾಡಿ ಅದನ್ನು ಬಾಡಿಗೆ ಕಟ್ಕೊಂಡು ನಾವು ನಮಗೇನು ಬರುತ್ತೆ ಬಟ್ಟೆ ಅದರೊಳಗೆ ಬಾಡಿಗೆ ಕಟ್ಟೋಕ್ಕೆ ಹೋಗ್ಬಿಟ್ರೆ ನಮಗೇನು ಸಿಗಲ್ಲ. ದಯವಿಟ್ಟು ಮೊದಲು ನಾವು ಅದು ಲಕ್ಷ್ಮಿ ಇದ್ದಂಗೆ. ನಮ್ಮ ಮನೇಲಿ ಬೈತಾ ಇರ್ತಾರೆ ಪೀರಿಯಡ್ಸ್ ಆದಾಗೆಲ್ಲ, ಅಕಸ್ಮಾತ್ ಏನಾದರೂ ನಾನು ಅದ್ರ ಮೇಲೆ ಕೂರ್ತೀನಿ ಅಂದಾಗ ಅದು ಲಕ್ಷ್ಮಿ ಇದ್ದಂಗೆ ಅಂತ ಎಲ್ಲ ಅಂತಿರ್ತಾರೆ. ಹೌದು, ನಮ್ಗೆ ಮಿಷಿನು ಲಕ್ಷ್ಮಿ ಇದ್ದಂಗೆ, ಅದು ನಮ್ಗೆ ಅನ್ನ ಕೊಡೋ ಅಂತ ದೇವ್ರದು. ಹಂಗಾಗಿ ನಿಮಗೆ ಸೊಂಟ ನೋವು ಬರಲ್ವಾ ಅಂತ ಕೇಳ್ತೀರಾ. ನನಗೆ ಖಂಡಿತ ಸೊಂಟ ನೋವೆಲ್ಲ ಬರಲ್ಲ. ಮತ್ತು ನೀವು ಯಾವ ರೀತಿ ಚೇರ್ಗಳನ್ನು ಪ್ಲಾಸ್ಟಿಕ್ ಚೇರೆಲ್ಲ ಯೂಸ್ ಮಾಡಬೇಡಿ. ಸ್ಟೂಲ್ ಆದಷ್ಟು ಮರದ ಸ್ಟೂಲನ್ನು ಯೂಸ್ ಮಾಡಿ. ಅಕಸ್ಮಾತ್ ಮರದ ಸ್ಟೂಲ್ ಇಲ್ಲ ಅಂದರೆ ನಾರ್ಮಲ್ದೇನೆ ಪ್ಲಾಸ್ಟಿಕ್ ಸ್ಟೂಲ್ ಬರುತ್ತೆ, ಅದನ್ನು ಯೂಸ್ ಮಾಡಿ. ಮತ್ತು ಆದಷ್ಟು ಸ್ಟ್ರೈಟಾಗಿ ಗೂನ್ಕೊಂಡು ಅಂದರೆ ಬಗ್ಗಂಡು ಕೂತ್ಕೊಂಡು ಹತ್ರಕ್ಕೆ ಕಣ್ ತಂದ್ಬಿಟ್ಟೆಲ್ಲ ಸ್ಟಿಚ್ ಮಾಡ್ತಿರ್ತೀರ, ಆ ಥರ ಮಾಡಬೇಡಿ. ಆದಷ್ಟು ಸ್ಟ್ರೈಟಾಗಿ ಕೂತ್ಕೊಂಡೆ ಸ್ಟಿಚ್ ಮಾಡಿ, ಆವಾಗ ಬೆನ್ನು ಅಷ್ಟು ನೋವಲ್ಲ ಅಂತ ಹೇಳ್ತೀನಿ. ಇವತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫಾಲು 10 10 ನಿಮಿಷದಲ್ಲಿ ಒಂದು ನನ್ನ ಸ್ಟೂಡೆಂಟ್ಗಳಿಗೂ ಕೂಡ ಹೇಳಿದೆ, ಅವ್ರು ನಗ್ತಾ ಇದ್ರು. ಏನು ಆಫ್ಲೈನ್ ಕ್ಲಾಸ್ ಮಾಡ್ತೀನಿ, ಕೇವಲ 10 ನಿಮಿಷದಲ್ಲಿ ನಾನು ನಿಮಗೆ ಫಾಲ್ ಹಾಕಿ ತೋರಿಸ್ತೀನಿ ಅಂದ್ಬಿಟ್ಟು, ಅದು ಕೂಡ ದಾರ ಏರಿಸ್ಕೊಂಡು 10 ನಿಮಿಷದಲ್ಲಿ ನಾನು ಮಾಡಿ ತೋರಿಸ್ದೆ ಅವ್ರಿಗೂ. ಮತ್ತು ಇನ್ನೊಂದು ಏನು ಅಂದರೆ ಬಾರ್ಡರ್ ಬಂದಿರುತ್ತಲ್ಲ, ಅದನ್ನು ನನ್ನ ಸ್ಟೂಡೆಂಟ್ ಒಬ್ಬರು ತಪ್ಪಾಕ್ಬಿಟ್ಟಿದ್ರು. ಯಾಕಂದರೆ ಏನಕ್ಕೆ ತಪ್ಪಾಗುತ್ತೆ ಅಂದರೆ, ಇದರಲ್ಲೂ ನೋಡ್ಬೋದು, ಅದೇ ಥರ ಹೊಲಿದ್ರೆ ನೋಡಿ, ಈ ಏನು ಬಾರ್ಡರ್ ಬಂದಿರುತ್ತೆ, ಈ ಬಾರ್ಡರ್ ಹತ್ರ ಟೈಟಾಗಿರುತ್ತೆ ಬಟ್ಟೆ. ಮತ್ತು ಈ ಪಾರ್ಟಲ್ಲಿ ಏನು ಬಾರ್ಡರ್ ಇರಲ್ಲ, ಈ ಪಾರ್ಟಲ್ಲಿ ಸ್ಮೂತ್ ಇದ್ದು ಈ ಬಟ್ಟೆ ಜಾಸ್ತಿ ಇರುತ್ತೆ, ಇಲ್ಲಿ ಬಟ್ಟೆ ಕಡಿಮೆ ಇರುತ್ತೆ. ನಾವು ಪಾಲನ್ನ ನೇರವಾಗಿ ಹೊಲ್ಕೊಂಬಂದ್ಬಿಟ್ರೆ ಅಕಸ್ಮಾತು ಇಲ್ಲೇನಾಗುತ್ತೆ, ಕರೆಕ್ಟಾಗಿರುತ್ತೆ. ಆದರೆ ಇಲ್ಲಿ ಬಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟು ನೋಡಿ ಈ ರೀತಿ ಕ್ರಾಸ್ ಆಗ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು ಅಂದರೆ ಅದಕ್ಕೆ ಬೇರೆ ಒಂದು ಟಿಪ್ಸ್ ಇದೆ. ಏನಪ್ಪ ಅಂತಂದರೆ, ಏನು ನಾನು ಇದಕ್ಕೆ ಫಾಲನ್ನು ತಗೊತಾ ಇದ್ದೀನಿ. ಯಾವ ಕಲರ್ದು ಫಾಲು? ಬ್ಲೂ, ಇದು ಬ್ಲೂ ಸ್ಯಾರಿದು ಫಾಲು. ನೋಡಿ ಯಾವ ಥರ ಹಾಕಬೇಕು ಅಂತಂದರೆ, ಒಂದು ಮಧ್ಯ ಮಧ್ಯದಲ್ಲಿ ಈ ಥರ ಬಾರ್ಡರ್ಗಳು ಬಂದು, ಚಿಕ್ಕ ಬಾರ್ಡರ್ ಬಂದು ಮೇಲ್ಗಡೆ ಸ್ಮೂತ್ ಇದ್ದಾಗ, ಮತ್ತೆ ಇನ್ನೊಂದು ಕೆಲವು ಸೀರೆಗಳನ್ನು, ಮತ್ತೆ ಇನ್ನೊಂದು ಬಾರ್ಡರ್ ಸೀರೆ ತೋರಿಸ್ತೀನಿ ರೀ. ಅದನ್ನು ಕೂಡ ನಾನು ಫಾಲ್ ಹಾಕಬೇಕು. ನೋಡಿ, ಇದಕ್ಕೂ ಅಷ್ಟೇನೆ, ನಾವೇನಾದರೂ ಹಂಗೆ ಹಾಕ್ಬಿಟ್ರೆ ನೋಡಿ ಇಲ್ಲೂ ಕೂಡ ನೋಡಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ ಪಾರ್ಟು ತುಂಬ ಕಡಿಮೆ ಅನ್ನಿಸ್ತಾ ಐತೆ, ಇಲ್ಲಿ ನಾರ್ಮಲ್ ಆಗಿರುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಇಷ್ಟರೊಳಗೆ ಫಾಲ್ ಏನಾದರೂ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಬಂತು ಅಂದರೆ ನೀವೇನು ಮಾಡಿ, ಕೆಲವೊಂದರಲ್ಲಿ ಬಾರ್ಡ್ರು ದೊಡ್ಡದಿರುತ್ತೆ, ಇಲ್ಲಿ ಕಡಿಮೆ ಇರುತ್ತೆ, ಕೆಲವೊಂದ್ರಲ್ಲಿ ಬಾರ್ಡ್ರು ಶ್ರಿಂಕ್ ಆಗಿರುತ್ತೆ, ಇಲ್ಲಿ ಜಾಸ್ತಿ ಇರುತ್ತೆ. ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಅಕಸ್ಮಾತ್ ನೋಡಿ ಇದ್ರೊಳಗೆ ಏನು ಮಾಡ್ಬೋದು, ಇಷ್ಟಿತ್ತು ಅಂದರೆ ಫಾಲ್ ಒಂದು ಸ್ವಲ್ಪ ಏನು ಮಾಡ್ಬೋದು, ಫಾಲ್ ಇನ್ನೊಂದು ಪಾಯಿಂಟ್ ಮೇಲಕ್ಕೆ ಬರ್ತಾ ಇದೆ ನೋಡಿ, ಇಲ್ಲಿದೆ ಒಂದು ಪಾಯಿಂಟ್ ಮೇಲಕ್ಕೆ ಬರ್ತಾ ಐತೆ. ಅವಾಗ ಏನು ಮಾಡಬೇಕು, ಫಾಲನ್ನು ಆ ಬಾರ್ಡರ್ ಎಡ್ಜಿಗೆ ಬರೋ ಥರ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಏನು ಮಾಡಿ, ಫಾಲನ್ನು ನೀಟಾಗಿ ನೀವು ಸ್ಟಿಚ್ ಮಾಡಬೇಕಾದ್ರೆ ನಾವು ರೆಡಿ ಮಾಡ್ಕೊಬೋದು. ಒಂದು ಪಾಯಿಂಟ್ ಏನಾದರೂ ಬಂತು ಅಂದರೆ ನೋಡಿ ಇದು ಕರೆಕ್ಟಾಗಿದೆ. ಹೇಳ್ಬೇಕು ಅಂದರೆ ಇದು ಈ ಎಡ್ಜಿಗೆ ಸ್ಟಿಚ್ ಹಾಕ್ಕೊತೀವಿ, ಈ ಎಡ್ಜಿಗೆ ಸ್ಟಿಚ್ ಬರುತ್ತೆ. ಇಲ್ಲಿಂದ ಮೇಲ್ಕೆ ಏನಾದರೂ ಬರುತ್ತೆ ಅಂದರೆ ಬಾರ್ಡರ್ ಇನ್ನೊಂದು ಸ್ವಲ್ಪ ಕಡಿಮೆ ಇತ್ತು ಅಂದರೆ ನೋಡಿ ಹಿಂಗೆ ಫೋಲ್ಡ್ ಮಾಡ್ಕೊಂಡು stitching ಮಾಡ್ಕೊಳ್ಳಿ. ಬಾರ್ಡರ್ ಎಷ್ಟಿರುತ್ತೋ ಅಷ್ಟಕ್ಕೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಬೇಬಿ ಫಾಲ್ ಅಂತ ಸಿಗುತ್ತೆ, ಅದನ್ನು ತಂದು ಹಾಕಿ. ಆವಾಗ ಏನಾಗುತ್ತೆ, ಕ್ರಾಸ್ ಆಗಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಇನ್ನೊಂದು ಅಕಸ್ಮಾತ್ ಏನಾದರೂ ಬಾರ್ಡರು ಚಿಕ್ಕದಿತ್ತು, ಇಲ್ಲಿ ಜಾಸ್ತಿ ಇತ್ತು ಅಂದಾಗ ಮಧ್ಯ ಮಧ್ಯದಲ್ಲಿ ಒಂದು 3ರಿಂದ 4 ಚಿಕ್ಕದಾಗಿ ಈ ಥರ ಫ್ಲೀಟನ್ನು ಇಡ್ಕೊಳ್ಳಿ. ಈ ಥರ ಹಿಡಿದ್ಬಿಟ್ಟು ಇಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮಗೆ ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಎಲ್ಲ ಬರಲ್ಲ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಸ್ಟಿಚ್ ಯಾವ ರೀತಿ ಮಾಡೋದು ನಾನು ಹೇಳಿದ ರೀತಿ ಅಂತ ತೋರಿಸ್ತೀನಿ, ದಯವಿಟ್ಟು ನೋಡಿ. ಯಾಕಂದರೆ ಅದು ಬಾರ್ಡರ್ ಬಂದು ಚಿಕ್ಕದು ದೊಡ್ಡದು ಇದೆ. ಹಂಗೆ ಏನಾದರೂ ಸ್ಟಿಚ್ ಮಾಡಿದ್ರೆ, ನಾವು ನಾರ್ಮಲ್ ಆಗಿ ಸ್ಟಿಚ್ ಮಾಡಿದ್ರೆ ಶಾರ್ಟೇಜ್ ಬರುತ್ತೆ. ಸ್ಮೂತ್ ಸ್ಯಾರಿ, ಇದು ನಂದೇ ಸ್ಯಾರಿ, ಇದೇ ಥರದ್ದು 3 ಸ್ಯಾರಿ ಇದೆ. 3 ಸ್ಯಾರಿಗೂ ಕೂಡ ಸೇಮ್ ಇದನ್ನು ಫಾಲೋ ಮಾಡಬೇಕು, ಟಿಪ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ನನ್ನ ಸ್ಟೂಡೆಂಟ್ಗಳು ತಪ್ಪು ಮಾಡಿದಾಗ ನಾನು ಅದನ್ನು ಅವ್ರಿಗೆ ಕರೆಕ್ಟಾಗಿ ಹೇಳ್ಕೊಟ್ಟೆ, ನಿಮಗೂ ಕೂಡ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. 2ರಿಂದ 3 ಫಾಲನ್ನು ಹಾಕ್ದಾಗ್ಲೂ ಕೂಡ ಸೇಮ್ ಪ್ರಾಬ್ಲಮನ್ನು ಅವ್ರು ಮಾಡಿದರು.
ಏನಂದರೆ ನಾರ್ಮಲ್ಲಾಗೇನು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಫುಲ್ಲು ಹಾಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಅರ್ಧದಿಂದ ಈ ಕಡೆ, ಅರ್ಧದಿಂದ ಆ ಕಡೆ ಮಾಡಿ. ಅಂದರೆ ಅರ್ಧ ಮಧ್ಯದಿಂದ ಸ್ಟಾರ್ಟ್ ಮಾಡಿಬಿಟ್ಟು ನೀವು ಮಾಡ್ಕೊಂಡೋಗಿ, ಅವಾಗ ಕರೆಕ್ಟಾಗಿ ನಿಮಗೆ ಬರುತ್ತೆ. ಇದನ್ನು ಹೇಳ್ಬೇಕಾಗಿತ್ತು ಫ್ರೆಂಡ್ಸ್, ಅದನ್ನ ಹೇಳಿದ್ದೀನಿ. ಏನಂದರೆ ಕೆಲವೊಂದನ್ನು ಹೇಳ್ಬೇಕಾಗುತ್ತೆ, ಕೆಲವೊಂದನ್ನು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಫಾಲ್ ಹಾಕೋದನ್ನು ತೋರಿಸ್ತೀನಿ, ನಾಳೆ ವಿಡಿಯೋದಲ್ಲಿ ಬರುತ್ತೆ ನೋಡಿ ನಿಮ್ಗೆ ಯಾವ ರೀತಿ ಫಾಲ್ ಹಾಕೋದು ಅಂತ. ಪರ್ಫೆಕ್ಟಾಗಿ ಬರುತ್ತೆ. ಯಾರೋ ಒಬ್ರು ಹೇಳಿದ್ರು ಆ ಪದನ ಜಾಸ್ತಿ ಯೂಸ್ ಮಾಡ್ತೀರಾ ಅಂತ, ಅದಕ್ಕೆ ನೀಟಾಗಿ ಬರುತ್ತೆ ಅಂತ ಹೇಳ್ತೀನಿ. ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.